ನಾನು ಹೊಸಪೇಟೆ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡುತ್ತಿರುವ ಸಮಯದಲ್ಲಿ ನಡೆದ ಘಟನೆ ಇದು. ಮೊದಲೇ ವರ್ಷ ನಾನು ಎಂಜಿನಿಯರ್ ಕಾಲೇಜಿನ ಹಾಸ್ಟೆಲಿನಲ್ಲಿ ಇದ್ದೆ. ಅಲ್ಲಿನ ವಾತಾವರಣ ಅಷ್ಟೇನೂ ಸರಿ ಇರಲಿಲ್ಲ. ಓದು ಬರಹ ಬಿಟ್ಟು ಎಲ್ಲಾ ನಡೆಯುತ್ತಿತ್ತು ಅಲ್ಲಿ. ಬೆಳಗಾದರೆ ಸಾಕು ಎಲ್ಲರ ಕಾಲೇಜಿಗೆ ಹೋಗೋದು. ಸಂಜೆ ಬರೀ ಕಾಮದಾಟ, ಚಲನಚಿತ್ರಗಳು ನೋಡಿ ನೋಡಿ ಸಾಕು ಎಂದು ಹಾಸ್ಟೆಲ್ ರೂಮ್ ಖಾಲಿ ಮಾಡಿ ಹೊರಗೆ ಸಿಂಗಲ್ ರೂಮ್ ಹುಡುಕಿ ಹುಡುಕಿ ಸಿಕ್ಕಿದ್ದು ಸವಿತಾ ಆಂಟಿ ಮನೆ. ಆಂಟಿ ತುಂಬಾ ಸಾಂಪ್ರದಾಯಿಕ ಕುಟುಂಬ ಇಂದ ಬಂದವರು. ಅವರ ಹಣೆ ಮೇಲೆ ಯಾವಾಗಲೂ ವಿಭೂತಿ ಇರೋದು. ಏನು ಚಂದ ಕಾಣುತ್ತಿದ್ದರು ಅಂದ್ರೆ ಬರೀ ಅವರನ್ನೇ ನೋಡಬೇಕು ಅನಿಸೋಡು. ಫಸ್ಟ್ ಡೇನೇ ತುಂಬಾ ಇಂಪ್ರೆಸ್ ಆದೆ ಅವರ ಮುದ್ದು ಮುಖ ನೋಡಿ. ಡಿಸೈಡ್ ಕೂಡ ಮಾಡಿದೆ ಇನ್ನು ಮೂರು ವರ್ಷ ಆಂಟಿ ರೂಮ್ನಲ್ಲಿ ಇರೋದು ಅಂತೂ. ತುಂಬಾ ಕಂಡೀಷನ್ ಹಾಕಿ ರೂಮ್ ಕೊಟ್ಟರು, ಅದು ನಾನು ಕೂಡ ಲಿಂಗಾಯತ ಇರೋದುರಿಂದ. ಅಂಕಲ್ ಕೂಡ ತುಂಬಾ ಒಳ್ಳೆಯವನು. ನಿಜ ಹೇಳಬೇಕು ಅಂದ್ರೆ ತುಂಬಾ ಕೇರ್ ಮಾಡೋರು. ಅಂಕಲ್ ರೈಲ್ವೆ ಎಂಜಿನಿಯರ್ ಆಗಿದ್ದರು. ವೀಕ್ಲಿ ಒನ್ಸ್ ಶುಕ್ರವಾರ ಬಂದು ಶನಿವಾರ ಸಂಜೆ ಹೋಗ್ತಿದ್ರು. ಹೀಗೆ ಪರಿಚಯ ಆಗ್ತಾ ಆಗ್ತಾ ನನಗೆ ಆಂಟಿ ಮೇಲೆ ಆಸೆ ಬೆಳೆಯಿತು. ಅದು ಲವ್ ಅಂತ ಇಲ್ಲ, ಫ್ರೆಂಡ್ಶಿಪ್ ಅಂದಕೊಳ್ಳಿ. ಒಂಥರ ಹುಚ್ಚು ಹಿಡಿಯಿತು. ಆಂಟಿ ನೋಡೋಕೆ ದಂತದ ಗೊಂಬೆ ತರ, ಹಣೆ ಮೇಲೆ ಯಾವಾಗಲೂ ವಿಭೂತಿ ಮತ್ತು ಕುಂಕುಮ್ ಬೋಟ್ಟು. ಆಹಾ ಏನು ಚಂದ, ಎಷ್ಟು ನೋಡಿದರೂ ಕಮ್ಮಿ. ದಿನವೂ ಪೂಜೆ ಪುನಸ್ಕಾರ ಅವರಲ್ಲಿ ಎದ್ದು ಕಾಣುತ್ತಿತ್ತು. ನಾನು ಬೆಳಗ್ಗೆ ಆರಕ್ಕೆ ಏಳುತ್ತಿದ್ದೆ. ಆಗಲೇ ಆಂಟಿ ಮನೆಯಲ್ಲಿ ಎದ್ದು ಕಸ ಹೊಡೆದು ರಂಗೋಲಿ ಬಿಡುತ್ತಿದ್ದರು. ಬೆಳಿಗ್ಗೆ ಅವರನ್ನು ನೋಡಿದರೆ ಆಹಾ ದೇವತೆ ತರ ಇರುತ್ತಿದ್ದಳು. ಹಣೆಗೆ ಮೂರು ಗೆರೆಯ ವಿಭೂತಿ, ಶೃಂಗಾರ, ತಲೆಯಲ್ಲಿ ಮಲ್ಲಿಗೆ ಸದಾ. ಅದು ನೋಡುವುದೇ ಒಂದು ಸಂಭ್ರಮ. ನಾನು ಕೂಡ ಭಕ್ತಿಯಿಂದ ಇರಲು ಆರಂಭಿಸಿದೆ. ಆಂಟಿಗೆ ಖುಷಿ ಆಗಲಿ ಅಂತ ಆಗ ಆಗ ಊಟ ಕೊಡೋರು ಆಂಟಿ. ಹಾಗೆ ಪರಿಚಯ ಬೆಳೆದು ಟಿವಿ ನೋಡೋ ನೆಪದಲ್ಲಿ ದಿನ ಸಂಜೆ ಆಂಟಿ ಮನೆಗೆ ಹೋಗೋಕ್ ಶುರು ಮಾಡಿದೆ. ಕಾಲೇಜು ಮುಗಿದ ಮೇಲೆ ರೂಮ್ ಹೋಗೋಡು, ಮುಖ ತೊಳೆದು ಹಣೆಗೆ ವಿಭೂತಿ ಹಾಚಿ ಆಂಟಿ ಮನೆಗೆ ಹೋಗೋಡ್. ಆಂಟಿ ಡೈಲಿ ಟೀ ಕೊಟ್ಟಿದ್ದರು. ಹಾಗೆ ಅವರಲ್ಲಿ ನನ್ನ ಮೇಲೆ ವಿಶ್ವಾಸ ಬೆಳೆಯಿತು. ಎಲ್ಲ ವಿಷಯ ಹೇಳುತ್ತಿದ್ದರು. ಮದುವೆ ಆಗಿ ಐದು ವರ್ಷ ಇನ್ನೂ ಮಕ್ಕಳು ಆಗಿರಲಿಲ್ಲ. ಪಾಪ ಆಂಟಿಗೆ ಆಸೆ ಇತ್ತು, ಬಟ್ ಅಂಕಲ್ ಸ್ವಲ್ಪ ಡಲ್ ಇದ್ರು ಅನಿಸುತ್ತಾ. ಆಂಟಿ ದಿನ ಬೆಳಿಗ್ಗೆ ಮತ್ತು ಸಂಜೆ ಲಿಂಗ ಪೂಜೆ ಮಾಡುತ್ತಿದ್ದರು. ಅವರೇ ಹೇಳಿದ್ದರು, ಪೂಜೆ ಒಳ್ಳೆಯದು, ನೀನು ಮಾಡೋ ದೀಪು ಅಂತ ಹೇಳೋರು. ಆಂಟಿ ನಗು ಅಂತೂ ತುಂಬಾ ಚಂದ. ಒಂದು ದಿನ ಬೆಳಗ್ಗೆ ಆರಕ್ಕೆ ಎದ್ದು ಆಂಟಿ ನೋಡೋ ನೆಪದಲ್ಲಿ ಹೋದೆ. ಸವಿತಾ ಆಂಟಿ ಅಂತ ಕರೆದ್ರೆ ಏನೂ ರಿಪ್ಲೈ ಬರಲಿಲ್ಲ. ಯಾಕೆ ಆಂಟಿ ಸುಮ್ಮನೆ ಇದ್ದಾರೆ ಅಲ್ಲ ಅಂತ ಸೈಲೆಂಟ್ ಆಗಿ ಸದ್ದು ಮಾಡದೆ ಕಳ್ಳ ಹೆಜ್ಜೆ ಇಟ್ಟು ನಡೆದೆ. ಎಲ್ಲೂ ಕಾಣಲಿಲ್ಲ. ಇದನ್ನು ಎಲ್ಲಿ ಇಲ್ಲವಲ್ಲ, ಸ್ನಾನಗೃಹದಲ್ಲಿ ಇರಬಹುದು ಅಂತ ಧೈರ್ಯ ಮಾಡಿ ಹಿಂದೆ ಮುಂದೆ ನೋಡಿ ನಡೆದೆ. ಅಲ್ಲಿ ಇರಲಿಲ್ಲ. ಹಾಗೆ ಅಡಿಗೆ ಮನೆ ಬಾಗಿಲಿಗೆ ನಿಂತು ಮೆಲ್ಲಗೆ ಕೆಳಗೆ ಕುಳಿತು ಇಣುಕಿ ನೋಡಿದರೆ ಒಳಗೆ ಅಬ್ಬಾ. ಆಗ ಕಂಡಿದ್ದು ನಯನ ಮನೋಹರ್ ದೃಶ್ಯ. ಏನು ಅಂತೀರ, ಆಂಟಿ ಅಡುಗೆ ಮನೆಯಲ್ಲಿ ಇದ್ದರು. ಮೆಲ್ಲಗೆ ಇಣುಕಿ ನೋಡಿದೆ. ಆಹಾ ರಮಣೀಯ ದೃಶ್ಯ. ಅಡಿಗೆ ಮನೆಲಿ ದೇವರ ಜಗಲಿ ಮುಂದೆ ಆಂಟಿ ನಿರಾಭರಣ ಸುಂದರಿ ಆಗಿ ಕುಳಿತು ಎಲ್ಲಾ ಪೂಜೆಯ ಸಾಮಗ್ರಿಗಳನ್ನು ಜೋಡಿಸಿ ಇಟ್ಕೊತ್ತಿದ್ದರು. ಆಂಟಿ ಪೂಜೆ ಮಾಡುತ್ತಿದ್ದರು, ಆದರೆ ಮೈ ಮೇಲೆ ಏನೂ ಇರಲಿಲ್ಲ. ಒಂದು ಕ್ಷಣ ನಾನು ಅದು ನೋಡಿ ನಿಬ್ಬೆರಗಾಗಿ ನಿಂತೆ. ಉಸಿರಾಟದ ದೀರ್ಘ ಆಯಿತು ನಂಗೆ, ಗಂಟಲು ಒಣಗಿತು. ಹೆದರಿಕೆಯಿಂದ ಹಿಂದೆ ಸರಿದು ನಿಂತೆ. ಆಸೆ ಕುತೂಹಲ ತಡೆಯಲಿಲ್ಲ, ಮತ್ತೆ ಇಣುಕಿ ನೋಡಿದೆ. ಆಗ ಆಂಟಿ ವಿಭೂತಿ ಬಟ್ಟಲು ಹಿಡಿದು ವಿಭೂತಿ ಉಂಡೆ ಕೈಯಲ್ಲಿ ತೆಗೆದುಕೊಂಡು ನಿಧಾನವಾಗಿ ಬರಿಮೈಗೆ ಹಚ್ಚಲು ಶುರು ಮಾಡಿದರು. ಸಂಜೆ ಅವಸರ ಅವಸರ ಆಗಿ ರೂಮ್ ಹೋಗಿ ಆಂಟಿ ಮನೆಗೆ ಹೋದೆ.
ಅದೇ ಮುದ್ದು ಮುಖದ ಸಿಂಗಾರಿ ನೋಡುತ್ತಾ ನೋಡುತ್ತಾ ಆಗಿದೆ ಗೊತ್ತಾಗಿಲ್ಲ. ಒಂಬತ್ತು ಮೂವತ್ತುಗೆ ಊಟ ಕೊಟ್ಟರು ಆಂಟಿ. ಊಟ ಮಾಡಿದೆ, ಆದರೆ ಆ ಊಟ ಬೇಕಾಗಿರಲಿಲ್ಲ ನಂಗೆ. ದಿನಾ ಬೆಳಿಗ್ಗೆ ಅವರ ಬೆತ್ತಲೆ ಪೂಜೆ ನೋಡೋ ಆಸೆ ಆಯಿತು ನಂಗೆ. ಹಾಗೆ ಮೂರು ದಿನ ಕದ್ದು ಕದ್ದು ನೋಡಿದೆ, ಆದರೆ ನಾಲ್ಕನೇ ದಿನ ಸಿಕ್ಕು ಬಿದ್ದೆ ಬಿಟ್ಟೆ. ಆಂಟಿ ರೆಡ್ ಹ್ಯಾಂಡ್ ಆಗಿ ಹಿಡಿದರು ನನ್ನ. ತುಂಬಾ ಬೈದರು. ಇನ್ನು ಮುಂದೆ ಮನೆಗೆ ಬರಬೇಡ, ಮಾತು ಆಡಿಸಬೇಡ, ನಡಿ ಊರಿಗೆ ಅಂದರು. ಭಯದಿಂದ ಅವರ ಕಾಲು ಮುಗಿದು ಅತ್ತು ಕಾಲೇಜು ನಡೆದೆ. ಹೆದರಿಕೆಯಿಂದ ಊರಿಗೆ ಹೋದೆ. ಏಳು ದಿನ ಆದ ಮೇಲೆ ಮತ್ತೆ ರೂಮ್ಗೆ ಹೋದೆ. ಎಲ್ಲಿ ಅಂಟಿ ಬೈಯತಾರೋ ಅಂತ ಸಾರಿ ಕೆಲೋಣ ಅಂತ ಮನೆಗೆ ಹೋದೆ. ಆಂಟಿ ಬಾಗಿಲು ತೆಗೆಡ್ರು, ತುಂಬಾ ಸುಸ್ತು ಕಂಡರು. ಯಾಕೆ ಬಂದೆ ಅಂದ್ರು. ಸಾರಿ ಆಂಟಿ, ಕ್ಷಮಿಸಿ ಅಂತ ಹೇಳಿ ಹೊರಟು ಹೋಡ್. ನೆಕ್ಸ್ಟ್ ಡೇ ಮಾರ್ನಿಂಗ್ ರಂಗೋಲಿ ಏನೂ ಇರಲಿಲ್ಲ. ಯಾಕೋ ಅಂತ ಹೋಗಿ ಬಾಗಿಲು ತಟ್ಟಿದೆ. ಆಂಟಿ ಬಂದರು. ಅವರಿಗೆ ತುಂಬಾ ಜ್ವರ ಇತ್ತು. ದೀಪು ಸ್ವಲ್ಪ ಆಟೋ ತೆಗೆದುಕೊಂಡು ಬಾರೋ, ಹಾಸ್ಪಿಟಲ್ ಹೋಗಬೇಕು ಅಂದ್ರು. ಕೂಡಲೇ ಹೋಗಿ ಆಟೋ ತಂದು ಆಂಟಿ ನಾ ಸಿಟಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಇಂಜೆಕ್ಷನ್ ಹಾಕಿಸಿ ಟ್ಯಾಬ್ಲೆಟ್ ಎಲ್ಲ ತೆಗೆದುಕೊಂಡು ಬಂದೆ. ಮತ್ತೆ ಆಟೋದಲ್ಲಿ ಮನೆಗೆ ಬಂದೆವು. ಆಂಟಿ ಟಿಫಿನ್ ಮಾಡಿರಲಿಲ್ಲ. ಅವರನ್ನು ಹಾಲ್ನಲ್ಲಿ ಕೂಡಿಸಿ ಇಡ್ಲಿ ತೆಗೆದುಕೊಂಡು ಬಂದ್ರೆ ಬೇಡ ಬೇಡ ದೀಪು ಅಂದ್ರು. ನಾನೇ ಇಡ್ಲಿ ಸಾಂಬಾರು ಪ್ಲೇಟ್ನಲ್ಲಿ ಹಾಕಿಕೊಂಡು ಬಂದು ತುತ್ತು ಮಾಡಿ ತಿನಿಸಲು ಹೋದರೆ ಆಂಟಿ ಕಣ್ಣಲ್ಲಿ ನೀರು ತುಂಬಿತು. ಆಂಟಿ ಸಾರಿ ದೀಪು, ನಿನ್ನ ತುಂಬಾ ತಪ್ಪು ತಿಳಿದಿದ್ದೆ ಕಣೋ. ನೀನು ನನ್ನ ಸಲುವಾಗಿ ಕಾಲೇಜ್ ಹೋಗದೆ ಇವತ್ತು ಎಷ್ಟು ಕೇರ್ ಮಾಡಿದ್ದೀಯಾ, thanks Deepu ಅಂತ ಹೇಳಿ ಅಪ್ಪಿಕೊಂಡು ನನ್ನ ಹಣೆಗೆ ಮುತ್ತಿಟ್ಟರು. ಆಗ ನನಗಾದ ಖುಷಿ ಅಷ್ಟಿಷ್ಟಲ್ಲ ಬಿಡಿ. ಟ್ರೀಟ್ಮೆಂಟ್ ಜಿ ನಾನೇ ಖರ್ಚು ಮಾಡಿದ್ದು, ಆಂಟಿ ಲೆಕ್ಕ ಇಟ್ಟಿದ್ದರು. ನೆಕ್ಸ್ಟ್ ಎರಡು ಮೂರು ದಿನ ನಾನು ದಿನ ಬ್ರೆಡ್ ಬಿಸ್ಕಟ್ ಇಡ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೆ. ಫಿಫ್ತ್ ಡೇ ಮಾರ್ನಿಂಗ್ ಎದ್ದು ನೋಡಿದಾಗ ಮನೆ ಮುಂದೆ ರಂಗೋಲಿ ಇತ್ತು. ಆಂಟಿ ಆರಾಮಾಗಿರೋಡು ಗೊತ್ತು ಆಯಿತು. ಕಾಲೇಜಿನ ಸಮಯಕ್ಕೆ ಆಗಿತ್ತು. ರೆಡಿ ಆ ಹೋಗಿ ಬರಿಟೀನಿ ಆಂಟಿ ಅಂತ ಹೇಳಿ ಕಾಲೇಜ್ ಹೋದೆ. ಆಸೆ ಕಂತು ಇತ್ತು ಸಂಜೆ ಆಂಟಿ ಸಿಗತಾರೆ ಅಂತ. ಸಂಜೆ ಐದು ಮೂವತ್ತು ಸರಿಯಾಗಿ ಆಂಟಿ ಮನೆಗೆ ಹೋದೆ. ನಗು ನಗುತ್ತಾ ಬಾರೋ ದೀಪು ಅಂದ್ರು. ಟೀ ಬಿಸ್ಕುಟ್ ಕೊಟ್ಟರು. ಆಯಿತು ನೀವು ಟೀ ಕುಡೀರಿ ಆಂಟಿ ಅಂದೆ. ಇಲ್ಲ ಕಣೋ, ಆಮೇಲೆ ಕುಡೀತೀನಿ, ಇನ್ನು ಸಂಜೆ ಪೂಜೆ ಆಗಿಲ್ಲ ಅಂದ್ರು. ಟಿವಿ ಹಾರು ಅಡೀಡ್ ಮನೆಗೆ ಹೋದರು. ಈ ಬಾರಿ ನಾನು ಟಿವಿ ನೋಡ್ತಾ ಕುಳಿತು ಕೊಂಡೆ. ಅವರು ಪೂಜೆ ಮುಗಿಸಿ ಬಂದು ನನ್ನ ಪಕ್ಕದಲ್ಲಿ ಕುಳಿತು, ಯಾಕೋ ದೀಪು ನನ್ನ ಪೂಜೆ ನೋಡಲಿಲ್ಲ, ಇವತ್ತು ತುಂಬಾ ಬದಲಾಗಿದೆಯಾ ನೀನು ಅಂದ್ರು. ಇಲ್ಲ ಆಂಟಿ, ಅದು ತಪ್ಪು ಅಂತ ಹೇಳಿ ಸುಮ್ಮನೆ ಆಡೆ. ಅವರೇ ಮತ್ತೆ ಕೇಳಿದರು, ಅಲ್ಲವೋ ಅಷ್ಟು ಸಾಲ ಬಂದು ಬಂದು ಇಣುಕಿ ನೋಡಿಯಲ್ಲ ನಾನು ಅಷ್ಟು ಚೆನ್ನಾಗಿ ಇದಿನ ಅಂದ್ರು. ಅದಕ್ಕೆ ನಾನು ನೀವು ದೇವತೆ ತರ ಕಂಡಿರಿ ಎಂದೆ. ಅವರು ಹೌದಾ ಅಂತ ಹೇಳಿ ನಕ್ಕರು. ಯಾಕೆ ಆಂಟಿ ಆ ಥರ ಪೂಜೆ ಮಾಡುತ್ತೀರಾ ಅಂತ ಕೇಳಿದೆ. ಅವರು ಅಂದ್ರು, ಮದುವೆ ಆದಾಗ ನಾನು ಎಲ್ಲಾರ ಥರನೇ ಪೂಜೆ ಮಾಡುತ್ತಿದ್ದೆ. ಆಗ ನಿಮ್ಮ ಅಂಕಲ ಒಂದು ದಿನನೂ ನನ್ನ ನೋಡಿ ಪ್ರೀತಿಯಿಂದ ಮಾತನಾಡುತ್ತಿರಲಿಲ್ಲ. ಹೇಗಾದರೂ ಮಾಡಿ ಅವರನ್ನು ಒಲಿಸಿಕೊಳ್ಳಬೇಕು ಎಂದು ಯೋಚಿಸಿದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇಂದ ಇದನ್ನು ರೂಢಿ ಮಾಡಿಕೊಂಡೆ. ಸ್ನಾನ ಮಾಡಿ ಏನೂ ಧರಿಸದೆ ನೇರವಾಗಿ ದೇವರ ಮನೆಗೆ ಹೋಗಿ ವಿಭೂತಿ ಹಚ್ಚಿ ಲಿಂಗ ಪೂಜೆ ಮಾಡುವಾಗ ನಿಮ್ಮ ಅಂಕಲ್ ಬಂದು ನೋಡಿದರು. ನನ್ನ ಆ ನಿರಾಭರಣ ರೂಪ ಅವರಿಗೆ ಹಿಡಿಸಿತು. ಆಗ ನೋಡ ನೋಡುತ್ತಿದ್ದಂತೆ ನನ್ನ ಅನ್ನು ಎತ್ತಿಕೊಂಡು ಬೆಡ ಮೇಲೆ ಹಾಕಿ ಮುದ್ದಾಡಲು ಆರಂಭಿಸಿದರು. ನನ್ನ ದೀನವೂ ಹೀಗೆ ಪೂಜೆ ಮಾಡು ಅಂತ ಕೇಳಿಕೊಂಡರು. ಹಚ್ಚಿದ ಎಲ್ಲಾ ವಿಭೂತಿ ಅಳಿಸುವಂತೆ ತಿಕ್ಕಾಡಿದರು. ಹಾಗೆ ಶಿಶ್ನ ತೆಗೆದು ಒಳಗೆ ತೂರಿಸಿ ಮಾಡಿ ಮಾಡಿ ಸುಸ್ತಾದರು.
ಮರು ದಿನ ಕೂಡ ಹಾಗೆ ಆಯ್ತು. ರಸ ಬರಲಿಲ್ಲ. ನಿರಾಸೆ ಆಯ್ತು, ತುಂಬಾ ಇರಲಿ ಅಂತ ಸುಮ್ಮನ್ನಾದೆ. ಅವರಿಗೆ ಹಾಗೆ ಆಸಕ್ತಿ ಕಡಿಮೆ ಆಗ್ತಾ ಬಂತು ಕಣೋ. ಈಗಲೂ ಒಮ್ಮೊಮ್ಮೆ ಪೂಜೆ ಮಾಡಿ ಹಾಗೆ ಅವರ ಹತ್ತಿರ ಹೋಗಿ ಹೋಗಿ ನಿಂತು ನೋಡಿದೆ, ಕಾಮಾಸಕ್ತಿ ತೀರಾ ಕಡಿಮೆ ಆಗಿದೆ. ನನಗೆ ಅವರಿಂದ ಸಿಗಬೇಕಾಗಿದ್ದ ಸುಖ ಸಿಕ್ಕೇ ಇಲ್ಲ ಕಣೋ. ನನಗೂ ನೂರೆಂಟು ಆಸೆ ಇದೆ, ಏನು ಮಾಡಲಿ ಹೇಳು. ಅವರು ಡಾಕ್ಟರ್ ಹತ್ತರನೂ ಬರ್ತಾ ಇಲ್ಲ. ಮಗು ದತ್ತು ತಗೊಳ್ಳೋಣ ಬಿಡು ಅಂತಾರೆ. ಏಕೆಂದರೆ ಅವರ ಶಿಶ್ನ ತುಂಬಾ ಚಿಕ್ಕದಾಗಿತ್ತು, ಅದಕ್ಕೆ ಅವರಿಗೆ ನನಗೆ ಸುಖ ಕೊಡೋದು ಕಷ್ಟ ಆಗಿತ್ತು. ಆವತ್ತಿನಿಂದನೇ ನನ್ನ ಎಲ್ಲ ಆಸೆ ಬಿಟ್ಟು ಈ ಥರ ದೇವರ ಪೂಜೆಯಲ್ಲಿ ಕಾಲ ಕಳಿತಿದ್ದೀನಿ ಅಂತ ಹೇಳ್ತಾ ಅಳೋಕೆ ಶುರು ಮಾಡಿದರ. ನಾನು ಇದೇ ಸರಿಯಾದ ಸಮಯ ಅಂತ ಹೇಳಿ ಅವರ ಹತ್ರ ಹೋಗಿ ಕಣ್ಣು ಒರೆಸಿದೆ. ಅಳಬೇಡಿ ಆಂಟಿ ಅಂದಾಗ ನನ್ನ ಕಣ್ಣಲ್ಲಿ ನೀರಿತ್ತು. ನೀವು ನನ್ನ ಮಾತು ಕೇಳುತ್ತೀನಿ ಅಂತ ಭಾಷೆ ಕೊಡಿ, ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಹೇಳತೀನಿ, ತಪ್ಪು ತಿಳಿಬೇಡಿ ಎಂದೆ. ಆಯ್ತು ಕಣೋ ಹೇಳು ಅಂದರು. ಆಂಟಿ ನಿಮ್ಮ ಬೆತ್ತಲೆ ಪೂಜೆ ನೋಡಿದ ದಿನದಿಂದ ನಾನು ನಿದ್ದೆ ಮಾಡಿಲ್ಲ. ಸುಮಾರು ಹತ್ತು ದಿನದಿಂದ ಬರೀ ನಿಮ್ಮ ಆ ದಿವ್ಯ ಸ್ವರೂಪ ಕಣ್ಣು ಮುಂದೆ ಬರುತ್ತೆ. ಓದು ಬರಹ ಆಸಕ್ತಿ ಇಲ್ಲ ಆಗಿದೆ. ಶಿಶ್ನ ಕಂತು ರಾತ್ರಿ ಇಡೀ ರಸ ಸುರೀತಿದೆ, ಅದಕ್ಕೆ ನೀವು ಬೇಕಾಗಿದೆ, ದಯವಿಟ್ಟು ನನಗೆ ನಿಮ್ಮ ಆ ದಿವ್ಯ ಸ್ವರೂಪ ದರ್ಶನ ಭಾಗ್ಯ ಕೊಡಿ ಅಂತ ಕೆಲಹೊತ್ತು ಕೆಳಗೆ ಕುಳಿತು ಕೈ ಮುಗಿದೆ. ನೀವು ಕಳೆದುಕೊಂಡು ಸುಖ ಖಂಡಿತ ಕೊಡುತ್ತೇನೆ ಅಂತ ಅಂಗಲಾಚಿದೆ. ಅದಕ್ಕೆ ಅವರು ಗಾಬರಿಯಾಗಿ, ಬೇಡ ಕಣೋ, ನೀನು ಇನ್ನೂ ಓದಿ ಬರೆದು ಬೆಳೆಯುವ ಹುಡುಗ, ನನ್ನಿಂದ ನಿನ್ನ ಓದು ಹಾಳಾಗುತ್ತದೆ, ನೀನು ನನ್ನ ಮನೆ ಬಿಟ್ಟು ಬೇರೆ ಹೋಗಿ ಓದಕೋ ಅಂದರು. ಇಲ್ಲ ಆಂಟಿ ಆಗಲ್ಲ, ನೀವು ಸಿಗದಿದ್ದರೆ ನಾನು ಓದಲ್ಲ, ಎಲ್ಲಾದರೂ ಹಾಳಾಗಿ ಹೋಗುತ್ತೀನಿ ಅಂತ ಅಂದೆ. ಬೇಡ ಕಣೋ, ಆಥರ ಮಾಡ ಬೇಡ ಅಂತ ಕಣ್ಣೀರು ಒರೆಸಿದರು. ಅಲ್ಲಿ ಸೋಫಾದ ಮೇಲೇನೆ ನನ್ನ ಪಕ್ಕ ಕುಳಿತರು ಆಂಟಿ. ಅವರು ಕೈಗಟ್ಟಿಯಾಗಿ ಹಿಡಿದು ಒಂದೇ ಒಂದು ಸಲ ಆಂಟಿ ಒಪ್ಪಿಕೊಳ್ಳಿ ಅಂದೆ. ತುಸು ನಕ್ಕು ಆಯ್ತು ಅಂತ ತಲೆ ತಗ್ಗಿಸಿ ಅಂದರು. ಮೆಲ್ಲಗೆ ಎರಡು ಕೈಯಿಂದ ಅವರ ಕೆನ್ನೆ ಹಿಡಿದು ಮುಖ ಎತ್ತಿ ತುಟಿ ಕಚ್ಚಿದೆ. ಆ ಅಂತ ತಳ್ಳಿ ದೂರ ಹೋಗಿ ನಿಂತಳು ಸವಿತಾ. ಆಂಟಿ ನನ್ನ ಜೂತೆ ಬೆತ್ತಲೆ ಪೂಜೆ ಯಾವಾಗ ಅಂತ ಕೇಳಿದೆ. ಹಾ ಕಳ್ಳ ಅಂತ ಹೇಳಿ ಒಳಗೆ ಹೋದರು. ಆಂಟಿ ಈಗಲೇ ಈಗಲೇ ಮಾಡೋಣ ಬನ್ನಿ ಅಂದೆ. ಈಗ ಬೇಡ, ಟೈಮ್ ಆಗಿದೆ, ಬೆಳಿಗ್ಗೆ ಓಕೆ ನಾ ಅಂದ್ರು. ತುಂಬಾ ತುಂಬಾ ಸಂಕಟ ಆದರೂ ಕೊನೆಗೂ ಓಕೆ ಮಾಡಿದೆ. ಈ ವಿಷಯ ಯಾರಿಗೂ ಹೇಳಬೇಡ ಎಂದು ದೇವರ ಮೇಲೆ ಪ್ರಾಮಿಸ್ ಮಾಡಿಸಿಕೊಂಡು ಆಂಟಿ ಆಯ್ತು ನಾಳೆ ಬೆಳಿಗ್ಗೆ ಬೇಗ ಎದ್ದು ಬಾ, ಇಲ್ಲಿ ಏ ಸ್ನಾನ ಪೂಜೆ ಉಪಾಹಾರ ಮುಗಿಸಿ ಹೋಗುವಂತೆ ಅಂದರು. ಬೆಳಿಗ್ಗೆ ಐದಕ್ಕೆ ಎದ್ದು ಮಡಿ ಬಟ್ಟೆ ಜೋತೆ ಹೋದಾಗ ಆಂಟಿ ಆಗಲೇ ಎದ್ದು ಕಸ ಗುಡಿಸಿ ರಂಗೋಲಿ ಬಿಟ್ಟು ಒಳಗೆ ಇದ್ದರು. ಹಾಗೆ ಒಳಗೆ ಹೋದೆ. ಆಂಟಿ ಸ್ನಾನಗೃಹ ಬಾಗಿಲು ಸ್ವಲ್ಪ ತೆಗೆದುಕೊಂಡಿತ್ತು, ಹಾಗೆ ಬಾಗಿಲು ನೂಕಿದೆ. ಒಳಗಡೆ ಕಂಡಿದ್ದು ದಿವ್ಯ ಸ್ವರೂಪ. ಆಂಟಿ ಹುಟ್ಟು ಬಟ್ಟೆಯಲ್ಲಿ ಇದ್ದರು. ನನ್ನ ನೋಡಿ ಮುಖ ಮುಚ್ಚಿಕೊಂಡರು, ತಲೆಕೂದಲು ಮೇಲೆ ಕಟ್ಟಿದರು, ರಬ್ಬರ್ ಬ್ಯಾಂಡ್ ಹಾಕಿದರು. ಆಗಂತೂ ಇನ್ನೂ ಚೆನ್ನಾಗಿ ಕಾಣತೊಡಗಿದರು. ಆ ಕಪ್ಪು ತಲೆ ಕೂದಲು, ಗುಪ್ತಾಂಗದ ಆ ಕಪ್ಪು ಕೂದಲ ನಡುವೆ ಥಳಥಳ ಹೊಳೆಯುವ ಬಿಳಿ ದೇಹ. ಯೌವನ ಉಕ್ಕಿ ಹರಿಯುತ್ತಿತ್ತು. ಏ ದೀಪು ಬಾಳೋ, ಬೇಗ ಬೇಗ ಲೇಟ ಆಗುತ್ತದೆ ಅಂದರು. ಅಲ್ಲಿ ಎಲ್ಲ ಬಿಚ್ಚಿ ಬಾ, ಆಮೇಲೆ ಒಗೆದು ಹಾಕಿತೀನಿ ಅಂದ್ರು. ಆಯ್ತು ಆಂಟಿ. ಭಯದಿಂದ ನನ್ನ ಎಲ್ಲಾ ಬಟ್ಟೆ ಅಲ್ಲಿ ಬೆಚ್ಚಿ ಒಳಗಡೆ ಹೋದೆ. ಎದೆ ಕಂತು ಢವಢವಾಸಿದ ಹೋದವನೇ ಆಂಟಿ ಮೋಲೆ ಹಿಡಿದು ಹಿಂಡ ಹೀರಿದೆ. ಆಂಟಿ ಆ ಅಂತ ಎದೆಗೆ ಅಪ್ಪಿಕೊಂಡರು. ನನ್ನ ಶಿಶ್ನ ಅಂತೂ ಎದ್ದು ಎದ್ದು ಕುಣಿಯುತ್ತಿತ್ತು.
ಆಂಟಿ ಆಗ ಶಿಶ್ನ ಮುಟ್ಟಿ, ಆಹಾ ಎನ್ನುವ ಅವಸರ, ಮೊದಲು ಆ ಶಿವಲಿಂಗ ದೇವರ ಪೂಜೆ ಆಮೇಲೆ ನಿನ್ನ ಪೂಜೆ ಅಂತ ಹೇಳಿ ಸೋಪ್ ಹಚ್ಚಿ ಮೈಮೈ ಎಲ್ಲ ತೊಳೆದು ಕೆಂಪು ಪೂಜಾ ಬಟ್ಟೆಯಿಂದ ಒರೆಸಿ ಪೂಜೆ ರೂಮ್ಗೆ ಹೋಗು ಅಂದ್ರು. ಆಯ್ತು ಆಂಟಿ ಎಂದು ಹೋಗಿ ಅಲ್ಲಿಯೇ ಕುಳಿತುಕೊಂಡೆ. ಎಲ್ಲ ದೇವರ ಫೋಟೋಗೆ ಕೈ ಮುಗಿದೆ. ಐದೇ ನಿಮಿಷದಲ್ಲಿ ಆಂಟಿ ಕೂಡ ಸ್ನಾನ ಮುಗಿಸಿ ಏನು ಬಟ್ಟೆ ಹಾಕದೆ ಹಾಗೆ ಪೂಜೆಗೆ ಬಂದರು. ಆಹಾ, ಆ ಸೊಬಗು ಸೌಂದರ್ಯಕ್ಕೆ ಏನು ಹೇಳಬೇಕು. ದೇವರ ಮುಂದೆ ಚಾಪೆ ಹಾಸಿ ಕುಳಿತು ಕುಂಕುಮ ಹಚ್ಚಿ ವಿಭೂತಿ ಹಚ್ಚಲು ಆ ವಿಭೂತಿ ಬಟ್ಲಲು ಎತ್ತಿ ಮುಂದೆ ಇಟ್ಟುಕೊಂಡರು. ನೀನು ಹಚ್ಚಿಕೋರೋ ದೀಪು ಅಂದ್ರು. ಆಯ್ತು ಆಂಟಿ ಅಂತ ನಾನು ಹಚ್ಚಿಕೊಂಡೆ. ಆಂಟಿ ನಿಮಗೂ ನಾನೇ ಹಚ್ಚುವೆ ಅಂತ ಹೇಳಿ ಎದೆಗೆ, ಮೂಲೆಗಳಿಗೆ, ಹೊಟ್ಟೆಗೆ, ಹೊಟ್ಟೆ ಕೆಳಗೆ, ಕೈಮುಂಗೈ, ಬೆನ್ನಿಗೆ, ಕುತ್ತಿಗೆ, ಕಾಲಿಗೆ, ಗುಪ್ತ ಅಂಗಕ್ಕೆ ಹಚ್ಚಿದೆ. ಆಂಟಿ ಹಚ್ಚಿ ಅದ್ದು ಸಾಕು ಸರಿಯೋ ಅಂದ್ರು. ಇಬ್ಬರು ಪೂಜೆ ಮಾಡಿ ಯು ಡಿ ಯು ಬತ್ತಿ ಡುಪಾ ಹಾಚಿ ಕೈಮುಗಿದು ಲಿಂಗವನ್ನು ಗುಣಗಡಿಗೆಯಲ್ಲಿ ಇಷ್ಟು ಕೊರಳಿಗೆ ಹಾಕಿಕೊಂಡೆವು. ವಿಭೂತಿಯಲ್ಲಿ ಇರುವ ಆ ಸುಂದರಿ ನೋಡಿ ನೋಡಿ ತಡೆಯಲ ಆಗಲಿಲ್ಲ. ಕೂಡಲೇ ಆಂಟಿನ ಬೇಗ ಬೇಗ ಬೆಡ್ ರೂಮ್ಗೆ ಕರೆದುಕೊಂಡು ಹೋದೆ. ಅವಳ ಕೊರಳಲ್ಲಿ ಇದ್ದ ಆರು ದ್ರಾಕ್ಷಿ ತಾಳಿ ತೆಗೆದು ಹಾಕಿ ಅವಳನ್ನು ಮಲಗಿಸಿದೆ. ಅವಳು ಒಂದು ಬೆಳ್ಳಿಯ ಉಡದಾರ ಕೂಡ ಕಟ್ಟಿದರು, ಅದನ್ನು ಕಿತ್ತಿ ಎಸೆದೆ. ಅವಳ ಆ ಗುಪ್ತಾಂಗದ ವಾಸನೆ ನನಗೆ ತಡೆಯಲು ಆಗಲಿಲ್ಲ. ಕೂಡಲೇ ಅವಳ ಎರಡು ಕಾಲು ಅಗಲ ಮಾಡಿ ಬಾಯಿ ಇಟ್ಟು ಚೀಪಿದೆ. ಅಲ್ಲಿ ಆ ಜಾಗಕ್ಕೆ ನಾನೇ ಹಚ್ಚಿದ ವಿಭೂತಿ ನೆಕ್ಕಿದೆ. ಆಗ ಆಂಟಿ ಆ ಆಹು ಅಂತ ಹೋರಳಾಡಲು ಶುರು ಮಾಡಿದಳು. ಏ ದೀಪು ಬೀಡೋ ಬಿಡೋ ಅಂದಳು. ಏ ಆಂಟಿ ಸುಮ್ಮನೆ ಇರಿ, ಅಲ್ಲಾಡಬೇಡಿ ಪ್ಲೀಜ ಅಂದೆ. ಆಯ್ತು ಮೆಲ್ಲಗೆ ಕಣೋ ಒಂಥರ ಆಗತಿದೆ ಅಂದಳು. ಹಾಗೆ ಅವಳನ್ನು ಹಿಂದೆ ತಿರುಗಿ ಸಿ ಆ ದಪ್ಪ ದಪ್ಪ ಕುಂಡಿಗಳನ್ನ ಕಚ್ಚಿದೆ, ಹಿಸುಕಿದೆ. ಮತ್ತೆ ತಿರುಗಿ ಸಿ ಗುಪ್ತಾಂಗದ ಹತ್ತಿರ ಎಣ್ಣೆ ಹಚ್ಚಿದೆ. ಹಾಗೆಯೇ ನಾನು ಹಚ್ಚಿಕೊಂಡು ಬಿಸಿ ಬಿಸಿ ಲಿಂಗವನ್ನು ಒಳಗೆ ಇಟ್ಟು ನೂಕಿದೆ. ಆಗ ಅದು ಸ್ವರ್ಗ ಸುಖ. ತುಂಬಾ ಹೊತ್ತು ಹಾಕಿ ಹಾಕಿ ತೆಗೆದೆ. ಹಾಗೆ ಮೊಲೆ ತುಟಿ ಹಣೆ ಬೆನ್ನು ಕುಂಡಿ ಇನ್ನೂ ಬಿಡದನೆ ತಿಕ್ಕಾಡಿದೆ. ರಸ ಕೂಡು ತುಂಬಾ ಸಲ ಬಿಟ್ಟೆ. ಸಂಜೆಯವರೆಗೂ ಇದೇ ಮಾಡಿದೆವು. ಸಂಜೆ ಸುಮಾರು ಐದು ಮೂವತ್ತು ಆಗಿತ್ತು. ಆಂಟಿ ಟೀ ಮಾಡೋಣ ಅಂತ ಎದ್ದು ನಿಂತು ಟವಲ ಎಲ್ಲೋ ಕೊಡು ಅಂತ ಹುಡುಕುತ್ತಿದ್ದಳು. ಅವಳಿಗೆ ಬಟ್ಟೆ ಹಾಕಿಕೊಳ್ಳೋಕೆ ಬಿಡಲಿಲ್ಲ. ಆ ಕೆಂಪು ಟವಲ್ಲ ಕೂಡ ಕಿತ್ತುಕೊಂಡೆ ನಾಚಿಕೆಯಿಂದ. ಹಾಗೆ ಬರೀ ಮೈಯಲ್ಲಿ ಒಳಗೆ ಓಡಿದಳು. ಕೈಕಾಲು ಮುಖ ತೊಳೆದು ವಿಭೂತಿ ಧರಿಸಿ ದೇವರಿಗೆ ದೀಪ ಹಚ್ಚಿ ಊದು ಬತ್ತಿ ಬೆಳಗಿ, ಏ ದೀಪು ನನ್ನ ತಾಳಿಯ ಲಿಂಗ ಇರೋ ಗುಣಗಡಿಗಿ ಎಲ್ಲಿ ಇಟ್ಟಿಯ, ಬೇಗ ತೆಗೆದುಕೊಂಡು ಬಾರೋ ಪೂಜೆ ಮಾಡಬೇಕು ಅಂದಳು. ಅಲ್ಲಿಯೇ ಬೆಡ್ ಪಕ್ಕದಲ್ಲಿ ಇತ್ತು. ಆಯ್ತು ಅಂತ ಹೇಳಿ ತೆಗೆದುಕೊಂಡು ಹೋಗಿ ಕೊಟ್ಟೆ. ಮತ್ತೆ ಅವಳ ಆ ವಿಭೂತಿ ಹಚ್ಚಿ ಇದ್ದ ಮುಖ ನೋಡಿ ನನ್ನ ಲಿಂಗ ಎದ್ದೀತು. ಅಲ್ಲಿಯೇ ನಿಂತು ಅವಳ ಅಂದ ಸವಿದೆ. ಲಿಂಗಾಷ್ಟಕ ಹೇಳೋ ದೀಪು ಅಂದಳು. ನೀವೇ ಹೇಳಿ ಎಂದೆ. ಹೇಳಿ ಪೂಜೆ ಮುಗಿಯುತ್ತಿದ್ದಂತೆ ಟೀ ಮಾಡಿ ಕೊಟ್ಟಳು. ತಾನು ಕುಡಿದಳು. ಮತ್ತೆ ಹಾಲ್ಗೆ ಕರೆ ತಂದು ಮಲಗಿಸಿದೆ. ಹಾಲು ಹಾಲು ಬೇಕು ಅಂತ ಮೋಲೆ ಕಚ್ಚಿದೆ. ಅವಳ ಲಿಂಗದ ಕೆಳಗೆ ತುಂಬಾ ಕೂದಲು ಇತ್ತು. ಸರಿ ಇದನ್ನು ತೆಗೆದು ಬಿಡುತ್ತೀನಿ ಅಂತ ಹೇಳಿ ಅಂಕಲ ದಾಡಿ ಕ್ರಿಮ್ ಹಚ್ಚಿ ಎಲ್ಲ ಹಿಂದೆ ಮುಂದೆ ಕೇರೆದು ತೆಗೆದೆ. ಆಹಾ ಏನು ಮನೋಹರ. ಅವಳ ಗುಪ್ತಾಂಗದ ಅಂತಿರ ಕೈ ಆಡಿಸಿದೆ. ಆಹಾ ಆಂಟಿ ಆಯ್ತು ಬಿಡು ತೊಳೆದುಕೊಂಡು ಬರುವೆ ಅಂತ ಹೋದರು. ಹಾಗೆ ಸ್ನಾನ ಕೂಡ ಮಾಡಿ ಬರೀ ಟವಲ್ ಅಲ್ಲಿ ಬಂದರು. ಏನೋ ಊಟ ಬೇಕಾ ಬೇಡವಾ ಅಂದ್ರು. ಇಲ್ಲ ನೀವು ಬೇಕು ಅಂದೆ. ಹೌದಾ ಅಂತ ನಕ್ಕು ಆಂಟಿ ಹೋಗಲಿ ಹಾಲು ಆದರೂ ಕುಡಿ ಅಂದರು ಅಂದ್ರು ಆಂಟಿ. ಆಗ ನಾನು ನಿಮ್ಮ ಹಾಲು ಕೊಡಿ ಕುಡಿತೀನಿ ಎಂದೆ. ಟಾಡಿಯಪ್ಪ ಬ್ಯಾಂಡ್ ಅಂತ ಹೇಳಿ ಹೋಗಿ ಹಣೆಗೆ ವಿಭೂತಿ ಹಾಚ್ಕೊಂಡು ಬಂದರು.
ಆಂಟಿ ಸ್ವಲ್ಪ ಹೊತ್ತು ಹಾಗೆ I B are you ಹೊರಲಾಗಿಡಿವಿ. ಮ್ಯಾಟ್ ನನ್ನ ಲಿಂಗ ಇಟು ರಾಜ ಬಿಟ್ಟೆ ಒಳಗೆ. ಆಂಟಿ ಅಂತೂ ಸೂಪರ್ ಕಣೋ, ಇನ್ನೂ ಫೀಲಿಂಗ್ ಗೊತ್ತಾ ಅಂತ ಮುಡ್ಡಾಡಿಡ್ರು. ಹಾಗೆ ಬೆಳಿಗ್ಗೆ ಆಯಿತು. ಆಂಟಿ ನನ್ನ ಎಬ್ಬಿಸಿ ಕಳಿಸಿದ್ದರು. ಮತ್ತೆ ಮತ್ತೆ ಮಾಡುವ ಆಸೆ, ಹಾಗೆ ಯಾವಾಗಲೂ ಆ ಮೈ ನೋಡುವ ಆಸೆ ದಿನ ಕಳೆದಂತೆ ಹೆಚ್ಚು ಹೆಚ್ಚು ಆಯಿತು. ಒಂದು ದಿನ ಆಂಟಿ ಗರ್ಭ ನಿರೋಧಕ ಮಾತ್ರೆ ಸೇವಿಸಿ ಇದ್ದರು. ಇನ್ನು ಮೇಲೆ ಮಾಡುವುದು ಸಾಕು ಇದು ಅಂದರು. ನಾನು ಒಪ್ಪುವುದಿಲ್ಲ ಎಂದೆ. ಅದಕ್ಕೆ ನಾನು ಆಯಿತು ಹಾಗಾದರೆ ಇನ್ನು ಮೇಲೆ ನಾನು ಏನೂ ಕೇಳೋದಿಲ್ಲ, ನಿಮ್ಮ ಮುದ್ದು ಮುಖದ ಫೋಟೋನಾದರೂ ತೆಗಿತೀನಿ, ದೀನಾ ಲ್ಯಾಪ್ಟಾಪ್ ಅಲ್ಲಿ ನೋಡಿ ಖುಷಿ ಪಡತೀನಿ ಆಯ್ತಾ ಓಕೆನಾ ಅಂದೆ. ಸರಿ ಆಯ್ತು ಬೇಗ ಯಾವಾಗ ಹೇಳು ಅಂದಳು. ನೀವು ರೆಡಿ ಆಗಿರಿ ಬಂದೆ ಐದು ನಿಮಿಷ ಅಂತ ಹೇಳಿ ರೂಮ್ಗೆ ಬಂದೆ. ಅದೇ ದೀನಾ ಗೆಳೆಯ ಅವಿನಾಶ್ ಡಿಜಿಟಲ್ ಕ್ಯಾಮೆರಾ ಒಂದು ತಂದು ನನ್ನ ರೂಮಲ್ಲಿ ಇಷ್ಟು ಊರಿಗೆ ಹೋಗಿದ್ದ. ಆ ಕ್ಯಾಮೆರಾ ಹತ್ತು ಮೆಗಾ ಪಿಕ್ಸೆಲ್ ಇತ್ತು, ಫುಲ್ ಎಚ್ ಡಿ. ಹೇಗಾದರೂ ಮಾಡಿ ಆಂಟಿ ಬೆತ್ತಲೆ ಪೂಜೆ ಫೋಟೋ ತೆಗಿಲೇಬೇಕು ಅಂತ ಹೋದೆ. ಹೋಗಿ ನೋಡಿದರೆ ಆಂಟಿ ಹಸಿರು ಸೀರೆ, ರವಿಕೆ ಹೂ ಮುಡಿದು ಹಣೆ ತುಂಬಾ ವಿಭೂತಿ ಹಚ್ಚಿ ಕುಂಕುಮ ಇಟ್ಟಿದ್ದರು. ಹಾಗೆಯೇ ಇರಲಿ ಅಂತ ಐವತ್ತು ಫೋಟೋ ತೆಗೆದು ತೋರಿಸಿ ಹೊಗಳಿದೆ, ಏನು ಚಂದ ಅಂದೆ. ಪೂಜೆ ಮಾಡುವಾಗ ಇನ್ನೂ ಚೆನ್ನಾಗಿ ಕಾಣುತ್ತೀರಾ ಅಂದೆ. ಆಗ ಆಂಟಿ ಬೇಡ ದೀಪು, ಆ ಥರ ಫೋಟೋ ಕೇಳಬೇಡ ಅಂದರು. ನಾನು ಇಲ್ಲ ಆಂಟಿ, ನಿಮಗೆ ಗೊತ್ತಿಲ್ಲ ನೀವು ಆ ಥರ ಇದ್ದಾಗ ಎಷ್ಟು ಚೆನ್ನಾಗಿ ಕಾಣುತ್ತೀರಾ ಅಂತ ಒಂದೇ ಒಂದು ಆ ಸ್ಟೈಲಲ್ಲಿ ತೆಗೆದು ತೋರಿಸುತ್ತೀನಿ. ಚೆನ್ನಾಗಿ ಇಲ್ಲ ಅಂದ್ರೆ ಎಲ್ಲ ನೀವೇ ಡಿಲೀಟ ಮಾಡಿ ಅಂದೆ. ಹಾಗೋ ಆಯಿತು ಅಂತ ಹೇಳಿ ಎಲ್ಲ ಬಟ್ಟೆ ಬಿಚ್ಚಿ ಮುಂದೆ ಕುಳಿತು ಆಂಟಿ ಫೋಟೋ ತೆಗೆ ಎಂದು ಸನ್ಹೆ ಮಾಡಿದರು. ಆಗ ನಾನು ದೇವರ ಕೋಣೆಯಿಂದ ವಿಭೂತಿ ತಂದು ಕೊಟ್ಟು ನೀವು ಪೂಜೆ ಸಮಯದಲ್ಲಿ ಹಚ್ಚುವ ರೀತಿ ಎಲ್ಲ ಕಡೆ ಹಚ್ಚಿಕೊಳ್ಳಿ ಬೇಗ ಅಂದೆ. ಆಯ್ತು ಅಂತ ಹಚ್ಚಿಕೊಂಡು ಮುಂದೆ ಬಂದು ನಿಂತರು ಆಂಟಿ. ತೆಗಿಯೋ ಅದನ್ನು ಚಂದ ಕಾಣತೀನಿ ನೋಡತೀನಿ ಅಂದರು. ಆಗ ವಿವಿಧ ಭಂಗಿಗಳಲ್ಲಿ ನಿಲ್ಲಿಸಿ ಕೂರಿಸಿ ಮಲಗಿಸಿ ಸಾವಿರಾರು ಫೋಟೋ ತೆಗೆದೆ. ಮೆಲ್ಲಗೆ ನಾನ್ U S B pen drive connect ಮಾಡಿ ಕಾಪಿ ಟು ಯುಎಸ್ಬಿ ಮಾಡಿಕೊಂಡು ಪೆನ್ ಡ್ರೈವ್ ಜೇಬಿಗೆ ಹಾಕಿಕೊಂಡು ಆಂಟಿಗೆ ಕ್ಯಾಮೆರಾ ಕೊಟ್ಟೆ. ನೋಡಿ ನಿಮ್ಮ ಅಂದ ಹೇಗೆ ಬೇರೆ ಹಿಡಿದಿದ್ದೀನಿ ಅಂತ. ಆಂಟಿ ಎಲ್ಲ ಫೋಟೋ ನೋಡಿ ನಕ್ಕು ಡಿಲೀಟ ಮಾಡಿ ಕೊಟ್ಟಳು. ಆಯ್ತು ಅಂತ ಹೇಳಿ ರೂಮ್ಗೆ ಹೋಗಿ ಎಲ್ಲ ಫೋಟೋ ಲ್ಯಾಪ್ಟಾಪ್ಗೆ ಹಾಕಿ ದಿನವೂ ನೋಡುತ್ತಾ ಇದ್ದ. ಮತ್ತೆ ಆಂಟಿ ಇನ್ನೂ ಒಮ್ಮೆ ಕೇಳಿದೆ, ಓಕೆ ಅಂದಳು. ಅಂದಿನಿಂದ ದೀನಾ ಮಾಡ ತೊಡಗಿದೆವು. ಇಂದಿಗೂ ಮುಂದುವರಿದಿದೆ, ಹಾಗೆ ಇದೆ ನಮ್ಮ ಅವರ ಪೂಜಾ. ನನಗೆ ಈಗ ಇಪ್ಪತ್ತೊಂಬತ್ತು, ಅವರಿಗೆ ಈಗ ಮೂವತ್ತಾರು ವಯಸ್ಸು. ಆದರೂ ಅವರ ಸೌಂದರ್ಯ ಮಾತ್ರ ಹಾಗೇ ಇದೆ. ಈಗಲೂ ಹೊಸಪೇಟೆಗೆ ಹೋದರೆ ಸುಮಾ ಆಂಟಿ ಮನೆಯಲ್ಲಿ ಪೂಜೆ ಮಾಡಿಯೇ ಬರುತ್ತೀನಿ. ಇದು ನನ್ನ ಸತ್ಯ ಕಥೆಯ ಅಮೂಲ್ಯ ಕ್ಷಣ.